ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಾನು ಮತ್ತು ನೀವು ದೇವರನ್ನು ನೋಡುತ್ತಾ ಇದ್ದೇವೆ. ಕೀರ್ತನೆಗಾರ ನೂರ ಐದನೇ ಅಧ್ಯಾಯದಲ್ಲಿ ಮೂರನೇ ವಚನದಲ್ಲಿ ನಾವು ನೋಡುವಾಗ ದೇವರಲ್ಲಿ ಸಂತೋಷಿಸು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ದೇವರಲ್ಲಿ ಸಂತೋಷಿಸು. ಇದೇಗೆ ದೇವರಲ್ಲಿ ಸಂತೋಷಿಸುವುದು? ದೇವರ ಪ್ರೀತಿಯಲ್ಲಿ ಹೇಗೆ ಸಂತೋಷಿಸುವುದು? ಚಿಂತನೆಗೆ ತೆಗೆದುಕೊಳ್ಳಬೇಕಾದಂತಹ ವಿಷಯ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಬಹುತೇಕವಾಗಿ ನಾವು ದೇವರನ್ನ ಪ್ರೀತಿಸಲು ಆಸೆ ಪಡುತ್ತೇವೆ. ನಾನು ದೇವರಿಗಾಗಿ ಪ್ರೀತಿಸ ದೇವರನ್ನ ಪ್ರೀತಿಸಬೇಕು, ದೇವರ ಹಿಂದೆ ಹೋಗಬೇಕು, ದೇವರ ಆ ಪವಿತ್ರತೆಯಲ್ಲಿ ನಾನು ಒಂದಾಗಬೇಕು ಎಂಬುವಂಥ ವಿಶ್ವಾಸಗಳು ನಮ್ಮ ಪ್ರತಿಯೊಬ್ಬರಲ್ಲಿಯೂ ಇದೆ, ನಮ್ಮ ಪ್ರತಿಯೊಬ್ಬರಲ್ಲಿಯೂ ಸಹ ಇದೆ. ಏಕೆಂದರೆ ಆ ದೇವರ ಸಿರಿನಾಮವನ್ನ, ಅಂದರೆ ಆ ದೇವರ ನಾಮವನ್ನ ನಾವು ಮಹಿಮೆಪಡಿಸಬೇಕು. ಅದಕ್ಕಾಗಿ ಕೀರ್ತನೆಗಾರ ಹೇಳುತ್ತಾನೆ, ಏನ್ ಹೇಳುತ್ತಾನೆ? ಹೆಮ್ಮೆ ಪಡಿ ನೆನೆದಾತನ ಶ್ರೀನಾಮ, ಹಿಗ್ಗಲಿ ಹೃದಯ ಕೋರಿ ಆತನ ದರ್ಶನ. ಆ ದೇವರ ದರ್ಶನಕ್ಕಾಗಿ ನಾವು ಆತುರಿಯಬೇಕು. ಆ ದೇವರ ದರ್ಶನದ ಅನುಭವ ನಮ್ಮ ಜೀವಿತದಲ್ಲಾಗಬೇಕು. ನಾವು ಪ್ರಾರ್ಥಿಸ್ತೇವೆ, ನಿಜ, ನಮ್ಮ ಪ್ರಾರ್ಥನೆಗೆ ನಾವೆಲ್ಲ ಪ್ರಾರ್ಥನೆ ಮಾಡುತ್ತೇವೆ, ತಪ್ಪಲ್ಲ. ಪ್ರಾರ್ಥಿಸಬೇಕು ಅಂತ ಪ್ರಾ ವಿಶ್ವಾಸದಲ್ಲಿ ನಾವು ಪ್ರಾರ್ಥಿಸ್ತೇವೆ, ನಿಜ. ಆದರೆ ಎಷ್ಟರ ಮಟ್ಟಿಗೆ ನನಗೂ ದೇವರಿಗೂ ಒಂದು ಸಂಬಂಧ ನನ್ನ ಪ್ರಾರ್ಥನೆಯಲ್ಲಿದೆ? ಕೇವಲ ಒಂದು ಪ್ರಾರ್ಥನೆ ಮಾಡಿ ಮುಗಿದ ತಕ್ಷಣ ನಾವು ದೇವರನ್ನ ಮರೆತು ಬಿಡುತ್ತೇವೆ. ಪ್ರಾರ್ಥನೆ ಮಾಡಿ ಮುಗಿದ ತಕ್ಷಣ ದೇವರನ್ನ ಮರೆತು ಬಿಡುತ್ತೇವೆ. ನೋಡಿ, ಕೆಲವು ಸಾರಿ ಬಲಿಪೂಜೆಗೆ ಹೋಗ್ತೇವೆ, ಅಲ್ಲಿ ದೈವ ವಾಕ್ಯ ಓದದೆ ನಮ್ಮ ಕಿವಿಗೆ ಕೇಳೋದಿಲ್ಲ. ಅಂದ್ರೆ ಅದು ಕಿವಿಯೊಳಗಡೆ ಹೋಗೋದೇ ಇಲ್ಲ. ಅದು ಶುಭ ಸಂದೇಶ ಓದಿದ್ರು ಸರಿ, ಕಿವಿಯೊಳಗಡೆ ಹೋಗೋದೇ ಇಲ್ಲ, ಸುಮ್ಮನೆ ದೇಹ ಮಾತ್ರ ಅಲ್ಲಿ ಇರ್ತದೆ. ಒಂದು ಪ್ರಬೋಧನೆಯು ಸಹ ಕಿವಿಯೊಳಗೆ ಹೋಗೋದಿಲ್ಲ, ದೇಹ ಮಾತ್ರ ಅಲ್ಲಿ ಇರ್ತದೆ. ಬಲಿಪೂಜೆಯ ಶಬ್ದಗಳು ದೇಹ ಮಾತ್ರ ಅಲ್ಲಿ ಇರ್ತದೆ, ಕಿವಿಗೆ ಹೋಗುದಿಲ್ಲ. ಯಾಕೆ? ಚಿಂತಿಸಿ, ಚಿಂತಿಸು, ಚಿಂತಿಸು, ಚಿಂತಿಸು. ನೀನು ಎಲ್ಲವನ್ನ ಮಾಡುತ್ತೀಯ, ಮಾಡಬೇಕೆಂದು ಮಾಡುತ್ತೀಯ, ವಿಶ್ವಾಸ ಬೇಕು ಎಂಬುದಾಗಿ ದೇವರಲ್ಲಿ ನಂಬಿ ಹೋಗು. ಆದರೆ ನಿನ್ನ ಪ್ರಾರ್ಥನೆ ಶಕ್ತವಿಲ್ಲ. ಯಾಕೆ? ಚಿಂತಿಸು. ನಿನ್ನ ದೇವರೊಂದಿಗೆ ನಿನಗೆ ಸಂಬಂಧವಿಲ್ಲ ಅಷ್ಟೇ. ಕೇವಲ ವಾಡಿಕೆಯ ಜೀವಿತ ನನ್ನದು ಮತ್ತು ನಿನ್ನದಾಗಿದೆ. ಆ ದೇವರಲ್ಲಿ ನಿನ್ನ ಹೃದಯ ಹಿಗ್ಗುವುದಾದರೆ ನೀನು ಆ ದೇವರ ಪ್ರೀತಿಯನ್ನು ಸವಿಯಲು ಸಾಧ್ಯ, ಆ ದೇವರೊಂದಿಗೆ ಮಾತನಾಡಲು ಸಾಧ್ಯ, ಆ ದೇವರೊಂದಿಗೆ ನೀನು ತಲ್ಲಣಗೊಳ್ಳಲು ಸಾಧ್ಯ, ಆ ದೇವರನ್ನ ಅನುಭವಿಸಲು ಸಾಧ್ಯ. ನಿನ್ನ ದೇವರನ್ನ, ನಿನ್ನನ್ನು ಕರೆದಂತಹ ದೇವರ ನಾಮವನ್ನು ನೀನು ಮಹತ್ವಪಡಿಸಲು ಸಾಧ್ಯ. ನಿನ್ನ ಹೃದಯದ, ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ನಿನ್ನ ಸರ್ ಸರ್ವೇಶ್ವರನಾದ ದೇವರನ್ನ ಪೂರ್ಣ ಮನಸ್ಸಿನಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಹೃದಯದಿಂದ, ಪೂರ್ಣ ಶಕ್ತಿಯಿಂದ ಆರಾಧಿಸು ಎಂಬುದಾಗಿ. ಆದರೆ ಈ ನಾಲ್ಕು ನಮ್ಮಲ್ಲಿಲ್ಲದೆ ಬರೀ ಶಬ್ದದಿಂದ ನಾವು ಆರಾಧಿಸಿದರೆ ಏನು ಪ್ರಯೋಜನ?
ಚಿಂತಿಸು ನನ್ನ ಸಹೋದರನೇ, ಇಂದು ನೀ ಚಿಂತಿಸು. ನಿನ್ನ ವಿಶ್ವಾಸದಲ್ಲಿ ಎಷ್ಟರ ಮಟ್ಟಿಗೆ ಬಲವಿದೆ ಎಂಬುದನ್ನು ಚಿಂತಿಸು. ನೀನು ದೇವರನ್ನು ವಂಚಿಸುತ್ತಿರುವೆ. ಹೌದು, ದೇವರನ್ನು ವಂಚಿಸುವಂತಹ ವ್ಯಕ್ತಿಗಳನ್ನಾಗಿದ್ದೇವೆ. ಒಂದು ಕಡೆ ಮನುಷ್ಯರನ್ನು ವಂಚಿಸುತ್ತೇವೆ, ಇನ್ನೊಂದು ಕಡೆ ಕುಟುಂಬವನ್ನು ವಂಚಿಸುತ್ತೇವೆ, ಇನ್ನೊಂದು ಕಡೆ ವ್ಯವಹಾರಗಳಲ್ಲಿ ವಂಚಿಸುತ್ತೇವೆ, ಇನ್ನೊಂದು ಕಡೆ ಎತ್ತ ತಾಯಿ ತನ್ನ ಮಕ್ಕಳನ್ನು ವಂಚಿಸುತ್ತಾಳೆ, ಗಂಡನನ್ನು ವಂಚಿಸುತ್ತಾನೆ, ಹೆಂಡತಿಯನ್ನು ವಂಚಿಸುತ್ತಾನೆ, ಮಿತ್ರರನ್ನು ವಂಚಿಸುತ್ತಾನೆ. ಈಗ ಅನೇಕ ವಿಧದಲ್ಲಿ ನಾವು ವಂಚನೆಯನ್ನು ನಾವು ನೋಡುತ್ತೇವೆ, ವಂಚನೆಯನ್ನು ಮಾಡುತ್ತೇವೆ. ಮಾತ್ರವಲ್ಲ, ನಾವು ದೇವರನ್ನೇ ವಂಚಿಸುವಂತಹ ಮನುಷ್ಯರಾಗಿದ್ದೇವೆ. ದೇವರನ್ನ ಕೇವಲ ನಮ್ಮ ಅವಶ್ಯಕತೆಗಾಗಿ ಮಾತ್ರ, ಆ ಅವಶ್ಯಕತೆ ಸಮಯದಲ್ಲಿ ಮಾತ್ರವೇ ನಾವು ದೇವರ ಮುಂದೆ ಹೋಗಿ ಕುಳಿತು ಪ್ರಾರ್ಥಿಸುವುದನ್ನು ನಾವು ನೋಡುತ್ತೇವೆ. ಇದಕ್ಕಿಂತ ದೊಡ್ಡ ವಂಚನೆ ಏನು ಬೇಕು? ಇದಕ್ಕಿಂತ ವಂಚನೆ ಇನ್ನೇನು ಬೇಕು? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, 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 ಚಿಂತಿಸು. ನಿನ್ನ ದೇವರನ್ನ ಎಷ್ಟರ ಮಟ್ಟಿಗೆ ನೀನು ಪ್ರೀತಿಸುತ್ತಾ ಇದ್ದೀಯಾ? ಚಿಂತಿಸು, ಚಿಂತಿಸು. ನಿನ್ನ ಯೇಸುವನ್ನು ನೀನು ಎಷ್ಟು ಪ್ರೀತಿಸುತ್ತಾ ಇದೀಯಾ? ಚಿಂತಿಸು. ನಿನ್ನ ಯೇಸುವಿನೊಡನೆ ಎಷ್ಟು ಮಾತನಾಡುತ್ತಾ ಇದ್ದೀಯ? ಬರೀ ನೀನು ನನಗೆ ಅದು ಬೇಕು, ಇದು ಬೇಕು, ನನಗೆ ಆ ನೋವು, ಈ ನೋವು, ಸಾಲ, ರೋಗ ಇವುಗಳನ್ನು ಕುರಿತು ಮಾತನಾಡುತ್ತಿದ್ದೀಯ ಹೊರತು ಯೇಸುವೆ ನೀನು ಹೇಗಿರುವೆ? ನೀನು ಸಂತೋಷವಾಗಿರುವೆಯಾ? ನೀನು ದುಃಖವಾಗಿರುವೆಯಾ? ನೀನು ಹೇಗಿದ್ದೀಯಾ ಎಂದು ಯೇಸುವನ್ನು ಕೇಳುವುದು ಉಂಟೆ? ಹೌದು, ನೀನು ನಿಜವಾಗಿ ನಿನ್ನ ಯೇಸುವನ್ನು ಪ್ರೀತಿಸುವುದಾದರೆ ನಿನ್ನ ಯೇಸುವಿನೊಡನೆ ಮಾತನಾಡುತ್ತೀಯಾ? ಲೋಕದ ಪರವಾಗಿ ಅಲ್ಲ, ಅದ್ಭುತದ ಪರವಾಗಿ ಅಲ್ಲ, ನಶಿಸಿ ಹೋಗೋದರ ಪರವಾಗಿಲ್ಲ, ಅದು ಯೇಸುವಿನೊಂದಿಗೆ ಮಾತನಾಡುತ್ತೀಯ. ಯೇಸುವೆ ನೀವು ಹೇಗಿದ್ದೀರಿ? ಯೇಸು ನೋಡುತ್ತಾರೆ. ಬಡವನನ್ನು ನೋಡಿ, ದರಿದ್ರನನ್ನು ನೋಡಿ ಸಂಕಟ ಪಡುತ್ತಾರೆ. ನಾವು ವಂಚಿಸುವಂತಹ ವ್ಯಕ್ತಿಗಳನ್ನು ನೋಡಿ, ಅಯ್ಯೋ ಈ ಮಗನು ವಂಚಿಸಿದನಲ್ಲ, ಅಯ್ಯೋ ನನ್ನ ಮುಂದೆ ಬಂದು ಪ್ರಾರ್ಥಿಸಿ ಇವನು ಅವಳನ್ನು ಅವನನ್ನು ವಂಚಿಸಿದನಲ್ಲ, ಅಯ್ಯೋ ಊಟದಲ್ಲಿ ವಂಚಿಸಿದನಲ್ಲ, ಪ್ರೀತಿಯಲ್ಲಿ ವಂಚಿಸಿದನಲ್ಲ, ಆಸ್ತಿಯಲ್ಲಿ ವಂಚಿಸಿದನಲ್ಲ, ಅಯ್ಯೋ ಇವನಿಷ್ಟು ವಂಚಿಸುತ್ತಾ ಇದ್ದಾನೆ ಎಂಬುದಾಗಿ ಯೇಸು ಕೊರಗುತ್ತಾರೆ, ನೋವು ಅನುಭವಿಸುತ್ತಾರೆ. ಅಯ್ಯೋ ಇವನು ಪಾಪ ಮಾಡುತ್ತಿದ್ದಾನಲ್ಲ ಎಂದು ಚಿಂತಿಸಿ ಯೇಸು ನೋವು ಅನುಭವಿಸುತ್ತಾ ಇದ್ದಾರೆ. ಅಯ್ಯೋ ಇವನು ಸುಳ್ಳಾಡುತ್ತಾ ಇದ್ದಾನಲ್ಲ, ಅಯ್ಯೋ ನನ್ನ ಆರಿಸಿಕೊಂಡ ವ್ಯಕ್ತಿಯನ್ನು ಅವಮಾನ ಪಡಿಸುತ್ತಾ ಇದ್ದಾನಲ್ಲ, ಯೇಸು ವಂಚಿಸುತ್ತಾರೆ. ಅಯ್ಯೋ ತನ್ನ ತಂದೆ ತಾಯಿಗೆ ಊಟವನ್ನ ಕೊಡುತ್ತಾ ಇಲ್ವಲ್ಲ ಎಂಬುದಾಗಿ ಯೇಸು ಚಿಂತಿಸ್ತಾರೆ. ಯೇಸು ಚಿಂತಿಸ್ತಾರೆ, ನೋವಿಗೆ ಒಳಗಾಗುತ್ತಾರೆ. ಹೌದು ಪ್ರಿಯರೇ, ಯೇಸು ಚಿಂತನೆಗೆ ಒಳಗಾಗುತ್ತಾರೆ, ವ್ಯಥೆಪಡುತ್ತಾರೆ, ಅಳುತ್ತಾರೆ. ಅಯ್ಯಯ್ಯೋ ಅಯ್ಯಯ್ಯೋ, ನಾನಿವನ ಮುಂದೆ ಕೊಟ್ಟಂತ ಮಿತ್ರನನ್ನ ಇವನು ವಂಚಿಸುತ್ತಿದ್ದಾನಲ್ಲ, ಅಯ್ಯೋ ನಾನು ಇವನಿಗಾಗಿ ಕೊಟ್ಟವನನ್ನು ವಂಚಿಸುತ್ತಿದ್ದಾನಲ್ಲ, ಅಯ್ಯೋ ಇವನು ಮಾಡುವ ತಕ್ಕಡಿಯಲ್ಲಿ, ತೂಗುವ ತಕ್ಕಡಿಯಲ್ಲಿ ವಂಚಿಸುತ್ತಿದ್ದಾನಲ್ಲ, ಇವನು ಬರೆಯುವ ಲೆಕ್ಕಾಚಾರದಲ್ಲಿ ಲೆಕ್ಕದಲ್ಲಿ ವಂಚಿಸುತ್ತಿದ್ದಾನಲ್ಲ, ಅಯ್ಯೋ ಕೊಡುವ ಊಟದಲ್ಲಿ ಲೆಕ್ಕ ಹಾಕುತ್ತಾ ಇದ್ದಾನಲ್ಲ. ಯೇಸು ಚಿಂತಿಸುತ್ತಾರೆ, ಯೇಸು ಚಿಂತಿಸುತ್ತಾರೆ, ವ್ಯಥೆ ಪಡುತ್ತಾರೆ, ದುಃಖ ಪಡುತ್ತಾರೆ. ಆ ಯೇಸುವನ್ನು ನೋಡಿ, ಯೇಸುವೇ ನೀವು ಹೇಗಿದ್ದೀರಿ, ಯೇಸುವೇ ನನ್ನಿಂದ ನಿನಗೆ ನೋವಾಯಿತು ಎಂದು ನೀನು ಹೇಳುತ್ತಿರುವಿಯಾ? ಇಲ್ಲ, ಇಲ್ಲ.
ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನಿನ್ನನ್ನು ಕುರಿತು ಚಿಂತಿಸುವಂತಹ, ಈ ಲೋಕವನ್ನು ಕುರಿತು ಚಿಂತಿಸುವಂತಹ, ಅಯ್ಯೋ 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 ಎಂದು ಎದೆ ಬಡಿದುಕೊಳ್ಳುತ್ತಿರುವಂತಹ, ಕಣ್ಣೀರು ಸುರಿಸುತ್ತಿರುವಂತಹ ನಿನ್ನ ಯೇಸುವನ್ನು ನೋಡಿ, ಯೇಸುವೇ ನೀ ಹೇಗಿರುವೆ, ಯೇಸುವೇ ನೀನು ಹೇಗಿರುವೆ ಎಂದು ಕೇಳುವುದುಂಟೆ? ನಿನ್ನ ಯೇಸುವಿಗೆ ನಿನ್ನ ಸಮಾಧಾನವನ್ನು ಕೊಡುವುದುಂಟೆ? ಸಂತೋಷವನ್ನು ಕೊಡುವುದುಂಟೆ? ನಿನ್ನ ಒಳಿತಿನ ಕಾರ್ಯದಿಂದ ಅವನಿಗೆ ಸಾಂತ್ವನವನ್ನು ಕೊಡುವುದುಂಟೆ? ಇಲ್ಲ. ಆ ಯೇಸುವನ್ನೇ ವಂಚಿಸುತ್ತಿರುವೆ ಕೇವಲ ನಿನ್ನ ಶಬ್ದದ ಪ್ರಾರ್ಥನೆಯಿಂದ, ಕೇವಲ ನಿನ್ನ ನಟನೆಯ ಪ್ರಾರ್ಥನೆಯಿಂದ. ಏನು ಪ್ರಯೋಜನ? ಗೊಡ್ಡು ವಿಶ್ವಾಸವಲ್ಲವೇ? ಸತ್ತ ವಿಶ್ವಾಸವಲ್ಲವೇ? ಸುಣ್ಣ ಒಡೆದ ವಿಶ್ವಾಸವಲ್ಲವೇ? ಚಿಂತಿಸು, ಚಿಂತಿಸು. ನಿನ್ನ ಉದ್ದುದ ಪ್ರಾರ್ಥನೆಗಳು ದೇವರಿಗೆ ಬೇಕಾಗಿಲ್ಲ. ನಿನ್ನ ಕಾಣಿಕೆಗಳು ದೇವರಿಗೆ ಬೇಕಾಗಿಲ್ಲ. ನಿನ್ನ ಜಪಸರಗಳು, ಹತ್ತು ಇಪ್ಪತ್ತು ಜಪಸರಗಳು ದೇವರಿಗೆ ಬೇಕಾಗಿಲ್ಲ. ಮತ್ತೊಬ್ಬರಿಗೆ ಸಾಕ್ಷಿ ಹೇಳುವುದು ನಿನ್ನ ದೇವರಿಗೆ ಬೇಕಾಗಿಲ್ಲ. ನಿನ್ನ ಪರಿವರ್ತನೆ, ನಿನ್ನ ನಡೆನುಡಿಗಳ ಪರಿವರ್ತನೆ, ನೀನು ವಂಚಿಸದೇ ಇರುವಂತಹ ಪರಿವರ್ತನೆಯ ಜೀವಿತ ನಿನ್ನ ಯೇಸುವಿಗೆ ಬೇಕು ಹೊರತು ಬೇರೇನು ನಿನ್ನ ಯೇಸುವಿಗೆ ಬೇಕಿಲ್ಲ. ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ಆಡುವ ಬಾಯಿಂದ ನೀನು ನಿನ್ನ ದೇವರನ್ನು ಎಷ್ಟು ವ್ಯಥೆಗೆ ಒಳಗಾಗಿಸುತ್ತಿರುವೆ. ನೀನು ದೂಷಿಸುವ ದೂಷಣೆಯಿಂದ ನಿನ್ನ ದೇವರನ್ನು ಎಷ್ಟು ಮನೋವ್ಯಥೆಗೊಳಪಡಿಸುತ್ತಿರುವೆ. ಮತ್ತೊಬ್ಬರನ್ನು ಅವಮಾನಪಡಿಸಿ ಸೇಡು ತೀರಿಸುವಂತಹ ನಿನ್ನ ಸ್ವಭಾವಗಳಿಂದ ನಿನ್ನ ಯೇಸು ಹೇಗೆ ತತ್ತರಿಸುತ್ತಿದ್ದಾರೆಂದು ನಿನಗೆ ಗೊತ್ತಾ? ಮತ್ತೊಬ್ಬನನ್ನು ದೂಷಿಸಿ, ತಿರಸ್ಕರಿಸಿ, ಅವನನ್ನು ಹಿಂಸೆಗೊಳಪಡಿಸಿ, ಅವನನ್ನು ವಂಚಿಸಿ ದೇವರ ಮುಂದೆ ಹೋಗಿ ಕುಳಿತುಕೊಂಡು ಯೇಸುವೆ ಅಲೆಲುಯ ಅಲೆಲುಯ ಎಂದೇಳಿ, ನಮೋ ಮರಿಯ ಪ್ರಾರ್ಥನೆ ಎಂದೇಳಿ ನಿನ್ನ ಪರಮಪ್ರಸಾದನ ಸ್ವೀಕರಿಸುವಾಗ ಯೇಸುವಿನ ಹೃದಯ ಎಷ್ಟು ಸೀಳು ಹೋಗುತ್ತದೆ ಎಂದು ನಿನಗೆ ಗೊತ್ತೇ? ಅದನ್ನೆಲ್ಲ ನಾ ಚಿಂತಿಸುವುದಿಲ್ಲ. ಚಿಂತಿಸು, ಚಿಂತಿಸು. ನಿನ್ನ ದೇವರಲ್ಲಿ ಹಿಗ್ಗಲಿ ನಿನ್ನ ಹೃದಯ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಆ ದೇವರ ದರ್ಶನಕ್ಕಾಗಿ ನೀನು ಕೂಗು, ಕರೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ ಕೀರ್ತನೆಗಾರ. ಆತನ ನಾಮವನ್ನು ಮಹಿಮೆಪಡಿಸಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ ಕೀರ್ತನೆಗಾರ ನೂರ ಮೂರನೇ ನೂರ ಐದನೇ ಅಧ್ಯಾಯದಲ್ಲಿ ಮೂರನೇ ವಚನ. ಆದರೆ ನಾನು ಮತ್ತು ನೀನು ಮಾಡುತ್ತಿರುವುದಾದರೆ ಏನು? ಚಿಂತಿಸುತ್ತಿರುವೆಯಾ ನನ್ನ ಮಗಳೇ, ಮಗನೇ? ಚಿಂತಿಸು. ಇವುಗಳೆಲ್ಲವನ್ನು ಚಿಂತಿಸದೆ ನೀ ಪ್ರಾರ್ಥಿಸಿದರೆ ಏನು ಪ್ರಯೋಜನ? ಇವುಗಳಲ್ಲಿ ಪರಿವರ್ತನೆ ಇಲ್ಲದೆ ನೀನು ಪ್ರಾರ್ಥಿಸಿದರೆ ಏನು ಪ್ರಯೋಜನ? ಏನೂ ಪ್ರಯೋಜನ ಇಲ್ಲ. ಉಪದೇಶ ಕೇಳಿದಂತೆ ಎಲ್ಲವೂ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ಗಾಳಿಯನ್ನು ಹಿಮ್ಮಟ್ಟಿಕೊಂಡೋದಂತೆ ವ್ಯರ್ಥ ಎಂಬುದಾಗಿ. ನಿನ್ನ ವಂಚನೆಗಳನ್ನು ನಿನ್ನ ನೆನಪಿಗೆ ತಂದುಕೋ. ನೀನು ವಂಚಿಸಿದಂತಹ ಒಂದೊಂದು ವ್ಯಕ್ತಿಯನ್ನ ನೀನು ನಿನ್ನ ಮನಸ್ಸಿಗೆ ತಂದುಕೋ, ತಂದುಕೋ. ನಿನ್ನ ಪ್ರೀತಿಯನ್ನು ಕೊಟ್ಟು ವಂಚಿಸಿದ್ದನ್ನು ಮರೆತು ಬಿಟ್ಟಿಯ. ನಿನ್ನ ಪ್ರೀತಿಯನ್ನು ಮತ್ತೊಬ್ಬರನ್ನು ಪ್ರೀತಿಸಿ ಇನ್ನೊಬ್ಬನ ಪ್ರೀತಿಗಾಗಿ ನಿನ್ನನ್ನು ಪ್ರೀತಿಸಿದವರನ್ನು ಬಿಟ್ಟು ಓಡಿ ಹೋದದ್ದನ್ನು ವಂಚಿಸಿದ್ದನ್ನು ಮರೆತು ಬಿಟ್ಟಿಯ. ನಿನಗಾಗಿ ಹಗಲು ರಾತ್ರಿ ಕಾದು ಕುಳಿತುಕೊಂಡಂತ ನಿನ್ನ ಗಂಡನೋ, ನಿನ್ನ ಹೆಂಡತಿ, ನಿನ್ನ ಮಿತ್ರನೋ, ನಿನ್ನ ಒಡ ಹುಟ್ಟಿದವನೋ ಪ್ರೀತಿಯನ್ನ ನೀನು ನಿರಾಕರಿಸಿ ವಂಚಿಸಿ ಹೋದ ದಿನಗಳನ್ನು ನೀನು ಮರೆತು ಬಿಟ್ಟಿರುವೆಯಾ? ಚಿಂತಿಸು, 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 ಚಿಂತಿಸು. ಕೀರ್ತನೆಗಾರ ನೂರ ಐದನೇ ಅಧ್ಯಾಯ ಮೂರನೆಯ ವಚನ. ಹೆಮ್ಮೆ ಪಡಿ ಶ್ರೀ ಶ್ರೀದಾತನ ನಾಮವನ್ನ ನೆನೆದಾತನ ಶ್ರೀನಾಮ, ಹಿಗ್ಗಲಿ ಹೃದಯ ಕೋರಿ ದರ್ಶನ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ನೂರ ಐದನೇ ಅಧ್ಯಾಯ ವಾಕ್ಯ ಮೂರು. ಹೆಮ್ಮೆ ಪಡಿ ನೆನೆದಾತನ ಶ್ರೀನಾಮ, ಹಿಗ್ಗಲಿ ಹೃದಯ ಕೋರಿ ಆತನ ದರ್ಶನ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಐದನೇ ಅಧ್ಯಾಯ ವಾಕ್ಯ ಮೂರು. ಹೆಮ್ಮೆ ಪಡಿ ನೆನೆದಾತನ ಶ್ರೀನಾಮ, ಹಿಗ್ಗಲಿ ಹೃದಯ ಕೋರಿ ಆತನ ದರ್ಶನ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಐದನೇ ಅಧ್ಯಾಯ ಮೂರನೇ ವಾಕ್ಯ. ಹೆಮ್ಮೆ ಪಡಿ ನೆನೆದಾತನ ಶ್ರೀರಾಮ, ಹಿಗ್ಗಲಿ ಹೃದಯ ಕೋರಿ ಆತನ ದರ್ಶನ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಐದನೇ ಅಧ್ಯಾಯ ಮೂರನೇ ವಾಕ್ಯ. ಹೆಮ್ಮೆ ಪಡಿ ನೆನೆದಾತನ ಶ್ರೀನಾಮ, ಹಿಗ್ಗಲಿ ಹೃದಯ ಕೋರಿ ಆತನ ದರ್ಶನ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಮಕ್ಕಳ ಜೀವಿತಕ್ಕಾಗಿ ಸ್ತೋತ್ರ, ಈ ಮಕ್ಕಳ ಜೀವಿತದ ನೋವಿಗಾಗಿ, ಭಾರಕ್ಕಾಗಿ, ನಲಿವಿಗಾಗಿ ಸ್ತೋತ್ರ ಸ್ವಾಮಿ. ಈ ಮಕ್ಕಳ ನಿಮ್ಮ ಮಕ್ಕಳಾಗಿರುವ ನಾನು ಮತ್ತು ನಾವೆಲ್ಲರೂ ವಂಚಕರಾಗಿದ್ದೇವೆ ಸ್ವಾಮಿ. ನಮ್ಮಲ್ಲಿ ವಂಚನೆ ಇದೆ, ಮಾತಿನಲ್ಲಿ ವಂಚನೆ, ಚಿಂತನೆಯಲ್ಲಿ ವಂಚನೆ, ಜೀವಿತದಲ್ಲಿ ವಂಚನೆ, ಕುಟುಂಬದಲ್ಲಿ ವಂಚನೆ, ವ್ಯವಹಾರಗಳಲ್ಲಿ ವಂಚನೆ, ಪ್ರಾರ್ಥನೆಯಲ್ಲಿ ವಂಚನೆ, ನಿಮ್ಮ ಮುಂದೆಯೂ ವಂಚನೆ ಸ್ವಾಮಿ. ಕೇವಲ ನಮ್ಮ ಪ್ರಾರ್ಥನೆಗಳೆಲ್ಲವೂ ಬರೀ ಶಬ್ದವಾಗಿ, ತೋರ್ಪಡಿಸುವಿಕೆಯಾಗಿ ಇದೆ ಹೊರತು ನಿಮಗೆ ಮೆಚ್ಚುಗೆ ಆಗಿಲ್ಲ ಸ್ವಾಮಿ. ಸ್ವಾಮಿ, ನಮ್ಮ ಜೀವಿತದಲ್ಲಿ ಪ್ರತಿಯೊಬ್ಬ ಮನುಷ್ಯನಾಗಿರುವ ನಾವೆಲ್ಲರೂ ವಂಚಿಸುವ ವ್ಯಕ್ತಿಗಳಾಗಿದ್ದೇವೆ ಸ್ವಾಮಿ. ನಮ್ಮಿಂದ ವಂಚನೆ ಒಳಗಾದವರಿದ್ದಾರೆ ಸ್ವಾಮಿ. ಅವರೆಲ್ಲರ ಮೇಲೆ ಕರುಣೆ ತೋರಿರಿ ಸ್ವಾಮಿ. ನಮ್ಮಿಂದ ವಂಚಿತರಾದ ಪ್ರತಿಯೊಬ್ಬರಿಗೂ ಸಾಂತ್ವನ ಕೊಡುವ ಹೃದಯ ನನಗೆ ಕೊಡಿರಿ ರಾಜ. ನಮ್ಮ ತಪ್ಪನ್ನು ನಾವು ಅರಿತು ಅವರೊಂದಿಗೆ ಸ್ವಾಮಿ ಸಂಧಾನಗೊಳ್ಳುವಂತೆ ಮಾಡಿರಿ ರಾಜ. ಯೇಸುವೇ, ಕರುಣಿಸಿರಿ ರಾಜ. ನಿಮ್ಮ ಅನಂತ ಕೃಪೆಗೆ ನಮ್ಮೆಲ್ಲರನ್ನು ಸಮರ್ಪಿಸಿಕೊಳ್ಳುತ್ತೇವೆ. ಈ ಚಿಂತನೆಯಲ್ಲಿ ಧ್ಯಾನಿಸಿ ಪ್ರಾರ್ಥಿಸಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ ರಾಜ. ಇವರ ಮನಸ್ಸು, ಇವರ ಹೃದಯ ಎಲ್ಲವನ್ನು ಆಶೀರ್ವದಿಸಿರಿ. ಇವರು ಗಾಯಗೊಂಡಂತಹ, ವಂಚಿತರಿಂದ ಶೋಷಿಸಲ್ಪಟ್ಟಂತಹ ಎಲ್ಲ ಕ್ಷಣಗಳನ್ನ ಸ್ವಾಮಿ ನಿಮಗೆ ಒಪ್ಪಿಸಿಕೊಡುತ್ತೇನೆ. ಇವರ ಕಣ್ಣೀರು ಭಾರಗಳನ್ನು ನಿಮಗೆ ಒಪ್ಪಿಸಿಕೊಡುತ್ತೇನೆ. ಅಂತೆಯೇ ನನ್ನ ಕಣ್ಣೀರು ಭಾರವನ್ನು ಸಹ ನಿಮಗೆ ಒಪ್ಪಿಸಿಕೊಡುತ್ತೇನೆ. ಕರುಣೆ ತೋರಿ, ದಯೆ ತೋರಿರಿ ರಾಜ. ಇವರ ಜೀವಿತವನ್ನು ಆಶೀರ್ವದಿಸಿರಿ, ಉದ್ಧಾರಗೊಳಿಸಿರಿ, ಶಾಂತಿಯನ್ನು ಕೊಡಿರಿ ರಾಜ. ಇವರ ಪ್ರಾರ್ಥನೆಯು ಸ್ವಾಮಿ ನಿಮಗೆ ಮೆಚ್ಚುಗೆ ಪ್ರಾರ್ಥನೆಯಾಗಲಿ ರಾಜ. ಇವರ ಪ್ರಯಾಣಗಳು ಆಶೀರ್ವಾದ ಹೊಂದಲಿ ರಾಜ. ಇವರು ದಿನಂಪ್ರತಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ ರಾಜ. ಹೌದು, ಇವರು, ಇವರ ಮಕ್ಕಳು, ಹೆತ್ತವರು, ಪತಿ ಪತ್ನಿ, ಕುಟುಂಬವು ಸಂತೋಷವಾಗಿರಲಿ ರಾಜ. ಇವರಿಗೆ ಸದಾ ನೆಮ್ಮದಿಯನ್ನು ಕರುಣಿಸಿರಿ ಎಂದು ತಲೆಯಿಂದ ಪಾದದಲ್ಲಿ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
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 ಆಮೇನ್.